ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಲಕ್ಷ್ಮಣನು ಮೂರ್ಛಿತನಾಗಿ ಇಂದ್ರಜಿತುವು ಪ್ರಯೋಗಿಸಿದ ಶಕ್ತ್ಯಾಯುಧದಿಂದ ಮೂರ್ಛಿತನಾಗಿ ಯುದ್ಧರಂಗದಲ್ಲಿ ಬಿದ್ದಿದ್ದಾಗ ಆತನನ್ನು ಶ್ರೀರಾಮನ ಬಳಿಗೆ ಹನುಮಂತನು ಎತ್ತಿ ತರುತ್ತಾನೆ. ನಂತರ ವೈದ್ಯನಾದ ಸುಷೇಣನು ಹೇಳಿದಂತೆ ಹನುಮಂತನು ಸಂಜೀವಿನಿ ಪರ್ವತಕ್ಕೆ ಹಾರಿ ಅಲ್ಲಿ ಮೂಲಿಕೆಗಾಗಿ ಹುಡುಕುವ ಸಲುವಾಗಿ ಹೋಗುತ್ತಾನೆ. ಮಾರ್ಗ ಮಧ್ಯದಲ್ಲಿ ಕಾಲನೇಮಿ ಎಂಬ ರಾಕ್ಷಸನು ರಚಿಸಿದ ಮಾಯೆಯನ್ನು ಭಂಜಿಸಿ ಆ ಜಾಗದಲ್ಲಿ ಕಾಲನೇಮಿಯನ್ನು ಕೊಂದು ಆತ ಪರ್ವತದ ಬಳಿಗೆ ಬಂದಾಗ ಮೂಲಿಕೆಯನ್ನು ಕಾಣದೆ ಕೊನೆಗೆ ಪರ್ವತವನ್ನೇ ಎತ್ತಿಕೊಂಡು ಅಯೋಧ್ಯೆಯ ಮಾರ್ಗವಾಗಿ ಸಾಗುತ್ತಿರುವನು. ದೇಖಾ ಭರತ ಬಿಸಾಲ ಅತಿ ನಿಸಿಚರ ಮನ ಅನುಮಾನಿ ಬಿನು ಫರ ಸಾಯಕ ಮಾರೆವು ಚಾಪ ಶ್ರವಣ ಲಗಿತಾನಿ. ಆಕಾಶದಲ್ಲಿ ಇಂತಹ ಅತ್ಯಂತ ವಿಶಾಲ ಸ್ವರೂಪವನ್ನು ಕಂಡ ಭರತನಿಗೆ ಇವನಾವನೋ ರಕ್ಕಸನಿರಬಹುದು ಎಂದೆನಿಸಿತು. ಅವನು ಧನುಸ್ಸಿಗೆ ಮೊಂಡಾದ ಒಂದು ಬಾಣವನ್ನು ಹೂಡಿ ಆಕರ್ಣಾಂತ ಸೆಳೆದು ಪ್ರಯೋಗಿಸಿದನು. ಪರೆವು ಮುರುಚಿ ಮಹಿಳಾಗತ ಸಾಯಕ ಸುಮಿರತ ರಾಮ ರಾಮ ರಘುನಾಯಕ ಸುನಿ ಪ್ರಿಯ ಬಚನ ಭರತ ತಬಧಾಯೇ ಕಪಿ ಸಮೀಪ ಅತಿ ಆತುರ ಆಯೇ ಸಕಲ ಬಿಲೋಕಿ ಕೀಸವುರಲಾವ ಜಾಗತ ನಹಿ ಬಹು ಭಾತಿ ಜಗಾವ ಮುಖ ಮಲೀನ ಮನ ಭಯೇ ದುಖಾರಿ ಕಹತ ಬಚನ ಭರಿ ಬ್ಲೋಚನ ಬಾರಿ ಜಹಿ ವಿಧಿ ರಾಮ ಬಿಮುಖ ಮೋಹಿ ಕೀನ್ಹಾ ತೆಹಿ ಪುನಿಯಹ ದಾರುಣ ದುಃಖ ದೀನ್ಹಾ ಜೌ ಮೋರೆ ಮನ ಬಚ ಅರುಕಾಯ ಪ್ರೀತಿ ರಾಮ ಪದ ಕಮಲ ಅಮಾಯ ತೌ ಕಪಿ ಹೋಯಿ ಬಿಗತ ಶ್ರಮಸೂಲ ಜೌ ಮೋ ಪರ ರಘುಪತಿ ಅನುಕೂಲ ಸುನತ ಬಚನ ಉಠಿ ಬೈಠ ಕಪೀಸ ಕಹಿ ಜಯ ಜಯತೆ ಕೋಸಲಾಧೀಸ. ಆ ಬಾಣವು ಅಂದರೆ ಭರತನು ಬಿಟ್ಟಂತಹ ಭರತನು ತಾನು ನಂದಿಗ್ರಾಮದಲ್ಲಿರುವಾಗ ಆಕಾಶದಲ್ಲಿ ಹನುಮಂತನು ಆ ಸಂಜೀವಿನಿ ಪರ್ವತವನ್ನು ಎತ್ತಿಕೊಂಡು ಹೋಗುತ್ತಿರುವುದನ್ನು ನೋಡಿ ರಕ್ಕಸನಿರಬಹುದೆಂದು ಭಾವಿಸಿ ಮೊಂಡಾದ ಬಾಣವೊಂದನ್ನು ಪ್ರಯೋಗಿಸಿರುತ್ತಾನೆ.
ಆ ಬಾಣವು ತಗುಲಿದಾಕ್ಷಣ ಹನುಮಂತನು ರಾಮ ರಾಮ ರಘುಪತಿ ಎಂದು ಉಚ್ಚರಿಸುತ್ತಾ ಮೂರ್ಛಿತನಾಗಿ ನೆಲಕ್ಕುರುಳಿದನು. ಪ್ರಿಯವಾಣಿಯಾದ ರಾಮನಾಮವನ್ನು ಕೇಳಿ ಭರತನು ದಿಢೀರನೆ ಹನುಮಂತನ ಬಳಿಗೆ ಧಾವಿಸಿದನು. ಮೂರ್ಛಿತನಾಗಿರುವ ಮಾರುತಿಯನ್ನು ಕಂಡು ಭರತನು ಅವನನ್ನು ತಬ್ಬಿಕೊಂಡು ಅನೇಕ ರೀತಿಯಿಂದ ಎಚ್ಚರಿಸಲು ಪ್ರಯತ್ನಿಸಿದನು. ಆದರೆ ಅವನಿಗೆ ಎಚ್ಚರವಾಗಲೇ ಇಲ್ಲ. ಆಗ ಭರತನ ಮುಖ ಕಂಗೆಟ್ಟಿತು. ಅವನು ದುಗುಡಗೊಂಡು ದುಃಖಾರ್ದ್ರಲೋಚನನಾಗಿ ಹೇಳತೊಡಗಿದನು, ಅಯ್ಯೋ, ವಿಧಿಯು ನನ್ನನ್ನು ಶ್ರೀರಾಮನಿಂದ ವಿಮುಖನಾಗಿಸಿ ಈಗ ಈ ದಾರುಣವಾದ ದುಃಖವನ್ನು ತಂದೊಡ್ಡಿದನಲ್ಲ. ಮನ ವಚನ ಕಾಯದಿಂದ ನಿಜವಾಗಿಯೂ ಶ್ರೀರಾಮನ ಚರಣಗಳಲ್ಲಿ ನನಗೆ ನಿಷ್ಕಪಟವಾದ ಪ್ರೇಮವಿದ್ದರೆ, ಶ್ರೀರಾಮಚಂದ್ರನ ಕೃಪೆ ನನ್ನ ಮೇಲಿದ್ದರೆ ಈ ವಾನರನಿಗೆ ಕೂಡಲೇ ಪ್ರಜ್ಞೆಯುಂಟಾಗಲಿ, ಆಯಾಸ ಪರಿಹಾರವಾಗಲಿ. ಈ ಮಾತನ್ನು ಕೇಳಿದ ಕೂಡಲೇ ಕಪೀಶ್ವರನಾದ ಹನುಮಂತನು ಕೋಸಲಪತಿ ಶ್ರೀರಾಮಚಂದ್ರನಿಗೆ ಜಯವಾಗಲಿ ಎಂದು ಜಯಕಾರ ಮಾಡುತ್ತಾ ಎದ್ದು ಕುಳಿತನು. ಲೀನ ಕಪಿಹಿಲಾ ಉರಲಾಯಿ ಪುಲಕಿತ ತನುಲೋಚನ ಸಜಲ ಪ್ರೀತಿನ ಹೃದಯ ಸಮಾಯಿ ಸುಮಿರಿ ರಾಮ ರಘುಕುಲ ತಿಲಕ. ಭರತನು ಪವನನಂದನನನ್ನು ಬಾಚಿ ತಬ್ಬಿಕೊಂಡನು. ಅವನ ಶರೀರ ಪುಳಕಿತವಾಯಿತು. ಕಣ್ಣುಗಳಲ್ಲಿ ಆನಂದ ಅಶ್ರುಗಳು ಹರಿದವು. ರಘುಕುಲ ತಿಲಕ ಶ್ರೀರಾಮನನ್ನು ನೆನೆ ನೆನೆದು ಭರತನ ಹೃದಯ ತುಂಬಿ ತುಳುಕಿತು. ತಾತ ಕುಸಲ ಕಹು ಸುಖ ನಿಧಾನಕಿ ಸಹಿತ ಅನುಜ ಅರು ಮಾತು ಜಾನಕಿ ಕಪಿ ಸಬ ಚರಿತ ಸಮಾಸ ಬಖಾನೆ ಭಯೇ ದುಃಖಿ ಮನ ಮಹು ಪಹಿಚೇತಾನೆ. ಅಹಹ ದೈವಮೈ ಕತ ಜಗ ಜಾಯವು ಪ್ರಭು ಕೆ ಏಕ ಹುಕಾ ಜನ ಆಯವು ಜಾನಿಕು ಅವಸರು ಮನ ಧರಿಣಿ ಧೀರ ಪುನಿ ಕಪಿಸನಲ್ ಬೋಲೆ ಬಲಬೀರ ತಾತ ಗಹರು ಹೋಯಿಹಿ ದುಹಿ ಚಾತ ರಾಜು ನ ಸಾಯಿಹಿ ಹೋತ ಪ್ರಭಾತ ಚಡು ಮಮ ಸಾಯಕ ಶೈಲ ಸಮೇತ ಪಠವೌ ತೋಹಿ ಜಹ ಕೃಪಾನಿಕೇತ ಸುನಿ ಕಪಿ ಮನ ಉಪಜಾ ಅಭಿಮಾನ ಮೂರೇ ಭಾರ ಚಲಿಹಿ ಕಿಮಿ ಬಾನ ರಾಮ ಪ್ರಭಾವ ಬಿಚಾರಿ ಬಹೂರಿ ಬಂದಿ ಚರಣ ಕಹ ಕಪಿ ಕರ ಜೋರಿ. ಭರತನೆಂದನು, ಅಯ್ಯ ತಮ್ಮ ಲಕ್ಷ್ಮಣ, ಅಯ್ಯ ಲಕ್ಷ್ಮಣ, ಅಮ್ಮ ಜಾನಕಿ ಸಮೇತ ಶ್ರೀರಾಮನ ಕ್ಷೇಮವಾರ್ತೆಯನ್ನು ತಿಳಿಸು. ಆಗ ಹನುಮಂತನು ಸಂಕ್ಷೇಪದಲ್ಲಿ ಎಲ್ಲ ಕಥೆಯನ್ನು ಹೇಳಿದನು. ಅದನ್ನು ಕೇಳಿ ಭರತನು ದುಃಖಿತನಾಗಿ ಪಶ್ಚಾತ್ತಾಪ ಪಡತೊಡಗಿದನು. ಅಯ್ಯೋ ದೈವವೇ, ನಾನು ಏಕಾದರೂ ಹುಟ್ಟಿದನು, ಪ್ರಭುವಿನ ಯಾವ ಕೆಲಸಕ್ಕೂ ನಾನು ಬಾರದವನಾದೆನಲ್ಲ.
ಬಳಿಕ ಇದು ಪ್ರಲಾಪಕ್ಕೆ ಸಮಯವಲ್ಲವೆಂದುಕೊಂಡು ಧೈರ್ಯ ತಳೆದು ಪರಾಕ್ರಮಶಾಲಿಯಾದ ಭರತನು ಹನುಮಂತನಲ್ಲಿ ಇಂತೆಂದನು: ಅಯ್ಯ, ನೀನು ಹೋಗುವುದರಲ್ಲಿ ತಡವಾದೀತು. ಬೆಳಗಾಗುವುದರಲ್ಲಿ ಈ ಕೆಲಸವಾಗದಿದ್ದರೆ ಪರಿಶ್ರಮವೆಲ್ಲ ವ್ಯರ್ಥವಾದೀತು. ಆದ್ದರಿಂದ ನೀನು ಪರ್ವತ ಸಮೇತ ನನ್ನ ಬಾಣವನ್ನೇರು. ನಾನು ನಿನ್ನನ್ನು ಕೃಪಾನಿಧಾನ ಶ್ರೀರಾಮನ ಬಳಿಗೆ ಕಳಿಸಿಬಿಡುತ್ತೇನೆ. ಭರತನ ಈ ಮಾತನ್ನು ಕೇಳಿ ಒಮ್ಮೆ ಹನುಮಂತನು ನನ್ನ ಭಾರವನ್ನು ಈ ಬಾಣ ತಡೆದೀತೆ ಎಂದು ಮನಸ್ಸಿನಲ್ಲಿ ಸಂದೇಹಪಟ್ಟನು. ಆದರೆ ಶ್ರೀರಾಮಚಂದ್ರನ ಪ್ರಭಾವವನ್ನು ಕುರಿತು ವಿಚಾರ ಮಾಡಿ ಅವನು ಭರತನ ಚರಣಗಳಿಗೆ ವಂದಿಸಿ ಕೈಜೋಡಿಸಿ ಭಿನ್ನವಿಸಿಕೊಂಡನು. ತವ ಪ್ರತಾಪ ಬುರರಾಖಿ ಪ್ರಭು ಜೈ ಹವು ನಾಥ ತುರಂತ, ಅಸಕಹಿ ಆಯಸು ಪಾಯಿ ಪದ ಬಂದಿ ಚಲೇವು ಹನುಮಂತ. ಭರತ ಬಾಹು ಬಲಶೀಲ ಗುಣ ಪ್ರಭು ಪದ ಪ್ರೀತಿ ಅಪಾರ, ಮನಮಹು ಜಾತ ಸರಾಹತ ಪುನಿ ಪುನಿ ಪವನ ಕುಮಾರ. ಪ್ರಭು ಒಡೆಯ, ನಿಮ್ಮ ಪ್ರತಾಪವನ್ನು ಹೃದಯದಲ್ಲಿ ತಳೆದು ಕೂಡಲೇ ಹೊರಟು ಬಿಡುತ್ತೇನೆ. ಹೀಗೆ ಹೇಳಿ ಭರತನ ಅಪ್ಪಣೆ ಪಡೆದು ಅವನ ಚರಣಗಳಿಗೆ ನಮಸ್ಕರಿಸಿ ಹನುಮಂತನು ಹೊರಟ. ಭರತನ ಭುಜಬಲವನ್ನು, ಶೀಲ ಸ್ವಭಾವ ಗುಣ, ಶ್ರೀರಾಮನ ಚರಣಗಳಲ್ಲಿ ಆತನಿಗಿರುವ ಅಪಾರ ಪ್ರೇಮವನ್ನು ಮತ್ತೆ ಮತ್ತೆ ನೆನೆಯುತ್ತಾ ಮಾರುತಿಯು ಮುಂದಕ್ಕೆ ಸಾಗಿದನು. ಈ ರೀತಿಯಾಗಿ ಹನುಮಂತನು ಸಂಜೀವಿನಿ ಪರ್ವತವನ್ನೇ ಎತ್ತಿಕೊಂಡು ಅಯೋಧ್ಯೆಯ ಮಾರ್ಗವಾಗಿ ಬರುತ್ತಿರುವಾಗ ಆತನ ಗಾತ್ರವನ್ನು, ಪರ್ವತವನ್ನೇ ಹೊರುತ್ತಿರುವ ಆತನ ಧೈರ್ಯವನ್ನು ಕಂಡು ಯಾರೋ ರಾಕ್ಷಸನಿರಬಹುದು ಎಂಬ ಅನುಮಾನದಲ್ಲಿ ನಂದಿ ಗ್ರಾಮದಲ್ಲಿದ್ದ ಭರತನು ಆತನ ಮೇಲೆ ಬಾಣಪ್ರಯೋಗವನ್ನು ಮಾಡಿಬಿಡುತ್ತಾನೆ. ಆದರೆ ಆಂಜನೇಯನು ಕೆಳಕ್ಕುರುಳುವಾಗ ಶ್ರೀರಾಮನಾಮವನ್ನು ಸ್ಮರಿಸುವುದನ್ನು ಕೇಳಿ ಆತನು ಅತ್ಯಂತ ಭಯಭೀತನಾಗುತ್ತಾನೆ. ನಂತರ ಅದೇ ರಾಮನಾಮ ಸ್ಮರಣೆಯ ಮೇಲೆ ಆಣೆಯಿಟ್ಟು ಆ ಹನುಮಂತನಿಗೆ ಎಚ್ಚರವಾಗುತ್ತದೆ. ಆಗ ಭರತನು ಲಂಕೆಯಲ್ಲಿ ನಡೆಯುತ್ತಿರುವ ಎಲ್ಲ ಯುದ್ಧ ಸಮಾಚಾರವನ್ನು ತಿಳಿದವನಾಗಿ ತಾನು ಯಾವ ಕಾರ್ಯಕ್ಕೂ ಪ್ರಭುವಿನ ಯಾವ ಸೇವಾ ಕಾರ್ಯಕ್ಕೂ ಒದಗಲಾರದೆ ಹೋದೆನಲ್ಲ ಎಂದು ಪ್ರಲಾಪಿಸಿ ನಂತರ ಆದಷ್ಟು ಬೇಗನೆ ಹನುಮಂತನನ್ನು ಲಂಕೆಗೆ ಕಳಿಸಿಕೊಡುತ್ತಾನೆ. ಇತ್ತ ಹನುಮಂತನು ಆ ಪರ್ವತವನ್ನೇ ಹೊತ್ತುಕೊಂಡು ಲಂಕೆಗೆ ಬಂದಿಳಿಯುತ್ತಾನೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 Shriram.